ನೋಡಿ ಏನ್ ಏನ್ ಗದ್ದೆ ಉಳಿಸಿದಾವೆ ನೋಡಿ. ಇವತ್ತು ನಿನ್ನೆ ಬೇರೆ ಕಡೆ ಮಿಷಿನ್ ಬಂತು, ಇವತ್ತು ಇಲ್ಲಿಗೆ ಮಿಷಿನ್ ಬರೋದು. ಆನೆಗೋಸ್ಕರ ಸ್ವಲ್ಪ ಬೇಗ ಚುರುಕು ಮಾಡೋಣ ಅಂತಿದ್ರು. ಇದಕ್ಕೆ ಯಾರು ಹೊಣೆ? ಆನೆಗಳು ಬರ್ತವೆ, ಬರಲ್ಲ ಅಂತಲ್ಲ. ಒಂದ್ ಕಡೆ ಡಿಸ್ಟರ್ಬ್ ಮಾಡ್ದಂಗೆ ಒಂದ್ ಕಡೆ ಇದ್ವು ಅವು. ಜಗಬೂರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ನೀರು ಕುಡ್ಕೊಂಡು ಅಲ್ಲಿ ಫಾರೆಸ್ಟ್ ಅಲ್ಲೇ ಇದ್ವು. ಯಾರು ಜವಾಬ್ದಾರಿ ಇದಕ್ಕೆ?
ಅಲ್ಲ, ಜವಾಬ್ದಾರಿ ಅದು ಅವ್ರು ಕೊಡ್ಬೇಕು. ನಾನೇನು ಹೇಳ್ತೀನಿ ಸರ್, ಅದು ಏನಾರ ಮಾಡ್ಕೊಳ್ಳಿ.
ನೋಡಿ ಏನ್ ಎಷ್ಟು ಇದಾಗಿದೆ.
ನಾವು ಅದು ಅಲ್ಲೇನ್ರಿ?
ಯಾರಿಗಾದ್ರೂ ಹೊಟ್ಟೆ ಉರಿ ಅಲ್ವಾ? ಒಂದು ಅದು ಬಡ ರೈತರು ಅವರು, ಒಂದ್ ಎಕರೆ ಎರಡು ಎಕರೆ ಇರೋರು, ಇದರಲ್ಲೇ ಜೀವನ ಅವರಿಗೆ, ಬೇರೆ ಯಾವ ಆದಾಯ ಇಲ್ಲ.
ಮತ್ತೆ ನಾವು ಅನ್ನ ಜೀವನ ಏನು ನಾವು ಇದನ್ನೇ.
ಕಾಫಿ ಭತ್ತ ಎಲ್ಲ ಈ ಟೈಮಲ್ಲಿ ಆನೆಗಳು ಬಂದ್ರೆ ಏನ್ ಮಾಡೋದು? ದಯವಿಟ್ಟು ಸಂಬಂಧಪಟ್ಟ A C F D C F ಗ್ರೂಪಲ್ಲಿ ಇದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ಇಮಿಡಿಯೇಟ್ ಟೀಮ್ ಕಳಿಸಿ, ಅದನ್ನ ಫಾರೆಸ್ಟ್ ಕಡೆಗೆ ಓಡಿಸೋ ಕ್ರಮ ತಗೊಳ್ಳಿ. ಬೆಳೆ ಹಾನಿ ಜೊತೆಗೆ ಪ್ರಾಣ ಹಾನಿ ಇವತ್ತು ನಾಳೆ ಖಂಡಿತ ಆಗ್ತವೆ. ಯಾಕಂದ್ರೆ ಅಷ್ಟೊಂದು ಕಿರ್ಚಾಡ್ತಾ ಇದಾವೆ ಅಲ್ಲಿ. ಇಲ್ಲಿ ಪಿಂಟೋ ಎಸ್ಟೇಟ್, ಕಲ್ಲಕೊಂದ ಎಸ್ಟೇಟ್ ಅಲ್ಲಿ ಇದಾವೆ. ದಯವಿಟ್ಟು ಇ ಟಿ ಎಫ್ ಟೀಮನ್ನು ಕಳಿಸಿ ತಕ್ಷಣ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ. ಬಾಕಿ ಅಟ್ಲೀಸ್ಟ್ ಉಳಿದಿರೋ ಬಾಕಿ ಗದ್ದೆಗಳನ್ನ ನೋಡಿಲಿ, ಬಾಕಿ ಅಷ್ಟೊಂದು ಈ ಕಡೆ ಎಲ್ಲ ಗದ್ದೆಗಳಿದಾವೆ ಆ ಕಡೆ, ಅವೆಲ್ಲವನ್ನು ಉಳಿಸ್ಬೇಕು ಇವಾಗ. ಇಲ್ಲಾಂದ್ರೆ ಇವತ್ತು ರಾತ್ರಿ ಅವೆಲ್ಲವನ್ನು ಅವು ಕಂಪ್ಲೀಟ್ ಹಾಳು ಮಾಡ್ಬಿಡ್ತವೆ.